Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ಎಲ್ಲರಿಗೂ ಕೂಡ ಒಳ್ಳೆಯ ಆರೋಗ್ಯ, ಒಳ್ಳೆಯ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತೀನಿ. ಆರೋಗ್ಯವೇ ಭಾಗ್ಯ. ಫಸ್ಟು ಆರೋಗ್ಯ ಇದ್ದರೆ ಎಲ್ಲಿ ಬೇಕಾದರೂ ಏನು ಬೇಕಾದರೂ ನಾವು ಸಾಧಿಸ್ಕೋಬೋದು. ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೆಯವರು ಹುಳಿಯಾರ್ಗೆ ಹೋಗಿದ್ರು. ಅಲ್ಲಿಂದ ಸ್ವಲ್ಪ ಅಂದರೆ ಕಡಲೆ ಬೀಜ ಖಾಲಿಯಾಗಿತ್ತು, ಅದನ್ನೆಲ್ಲ ತಂದು ಇವಾಗ ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ ಕಡಲೆ ಮತ್ತು ಏಲಕ್ಕಿನ ತಗೊಂಡು ಸ್ವಲ್ಪ ರುಬ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಬೀಜ ಕೂಡ ತೊಗೊಂಡಿದ್ದೀನಿ ನೋಡಿ. ಕಡಲೆ ಬೀಜ ಹಾಕೋದ್ರಿಂದ ಅಂದರೆ ಈ ಬಿಸಿಲುಗಾಲ ಇರೋದ್ರಿಂದ ಸ್ವಲ್ಪ ಕಡಲೆನೇ ಯೂಸ್ ಮಾಡೋದು, ಸ್ವಲ್ಪ ರಕ್ತ ಎಲ್ಲ ಹೀರ್ಕೊಬಿಡೋ ಇದಿರುತ್ತೆ. ಹಾಗಾಗಿ ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೋತಾ ಇದ್ದೀನಿ. ಇವಾಗ ಕಡಲೆ ಬೀಜ ಹುರ್ಕೊಂಡಿರೋದು ಮತ್ತು ಒಣಗಿರುವಂಥ ಕೊಬ್ಬರಿನ ಕೂಡ ಹಾಕ್ಕೊತಾ ಇದ್ದೀನಿ. ಈ ಥರ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಎಳ್ಳು ಕೂಡ ಸೇರಿಸ್ಕೊತಾರೆ, ಆದರೆ ಎಳ್ಳು ನಾನು ತೊಳೆದಿರ್ದಿಲ್ಲ ಮನೆ ಎಳ್ಳು, ಹಾಗಾಗಿ ಬರೀ ಇದನ್ನಷ್ಟೇ ಹಾಕ್ಕೊತಾ ಇದ್ದೀನಿ. ಕರಿ ಎಳ್ಳು ಇದ್ದರೆ ಅದು ಚೆನ್ನಾಗಿರುತ್ತೆ. ಎಳ್ಳು ನೀವಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಕಲಿಸ್ಕೊಬಿಡ್ಬೇಕಾಗುತ್ತೆ. ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಬೆಲ್ಲದ ಪಾಕನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕನ ಸೋಸ್ಕೊತಾ ಇದ್ದೀನಿ ನೋಡಿ. ಬೆಲ್ಲದ ಪಾಕನ ಪಾಕ ಮಾಡಿಕೊಂಡೇ ಹಾಕ್ಕೊಳ್ಳಿ, ಅಂದರೆ ಬೆಲ್ಲದಲ್ಲಿ ತುಂಬ ಕಸಗಳು ಅದೆಲ್ಲ ಇರುತ್ತೆ. ಹಾಗಾಗಿ ಪಾಕ ಮಾಡಿಕೊಂಡು ಹಾಕ್ಕೊಂಡು ಇವಾಗ ಎಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿ ಹಾಕೋಕ್ಕೋದ್ರೆ ಅಂದರೆ ಫುಲ್ ದೋಸೆ ಹಿಟ್ಟು ಚಪಾತಿ ಹಿಟ್ಟು ಥರ ಆಗಿಬಿಡುತ್ತೆ. ಚಪಾತಿ ಹಿಟ್ಟು ಥರ ಆದರೆ ಓಕೆ, ಆದರೆ ದೋಸೆ ಹಿಟ್ಟು ಥರ ಆದರೆ ಸ್ವಲ್ಪ ಕಷ್ಟ. ಇವು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಪಾಕನ ಹಾಕ್ಕೊಂಡು ನೀಟಾಗಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಪಾಕ ಸ್ವಲ್ಪ ಕಮ್ಮಿನೇ ಇರಬೇಕು, ಅಂದರೆ ಸಿಹಿ ಸ್ವಲ್ಪ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ ಈ ಬಿಸಿಲುಗಾಲದಲ್ಲಿ. ಸಿಹಿ ಸ್ವಲ್ಪ ಕಮ್ಮಿ ಇರಲಿ. ಹಾಗೆ ಇವಾಗ ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಕಲಿಸ್ಕೊತಾ ಇದ್ದೀನಿ. ಅಂದರೆ ಪಾಕ ತುಂಬ ಬಿಸಿ ಇತ್ತಲ್ಲ, ಹಾಗಾಗಿ ನಾನು ಕೈ ಯೂಸ್ ಮಾಡ್ತಾಯಿಲ್ಲ, ಫುಲ್ ಸುಡುತ್ತೆ. ಹಾಗಾಗಿ ಸ್ವಲ್ಪ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಿಂದ ಕಲಿಸ್ಕೊಬಿಡೋಣ ಅಂದ್ಬಿಟ್ಟು ಇವಾಗ ಸ್ಪೂನಿಂದ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡಷ್ಟು ಅಂದರೆ ತುಂಬ ನೀರು ಹಾಕ್ಕೊಂಡ್ರೆ ತಂಬಿಟ್ಟು ಕಟ್ಟೋಕ್ಕೂ ಕೂಡ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ ನೋಡಿ. ನಾನು ಈ ಥರ ಕಲಸಿ ತೋರಿಸ್ತಾ ಇದ್ದೀನಿ. ಈ ಥರ ಇದ್ದರೆ ಸಾಕು. ಇವಾಗ ಉಂಡೆಗಳು ಕಟ್ಟೋದಕ್ಕೂ ಪರ್ಫೆಕ್ಟಾಗಿರುತ್ತೆ. ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಉಂಡೆ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ನಾನು ನೋಡಿ. ಇಷ್ಟು ಚಿಕ್ಕ ಚಿಕ್ಕದಾಗಿ ಸಾಕು ಅಂದ್ಬಿಟ್ಟು ಇಷ್ಟು ಚಿಕ್ಕದಾಗಿ ಕಟ್ಕೊಂಡಿದ್ದೀನಿ. ನಾನಿಲ್ಲಿ ಹುರ್ಗಡ್ಲೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ನಮ್ಮ ಮನೇಲಿ ಸ್ವೀಟ್ ತಿನ್ನೋರು ಸ್ವಲ್ಪ ಕಮ್ಮಿ, ನಾನು ಮತ್ತು ಮಾವ ಇಬ್ಬರೇ ಜಾಸ್ತಿ ಸ್ವೀಟ್ ತಿನ್ನೋದು. ಇನ್ನು ನಮ್ಮ ಮನೆಯವರು ಅತ್ತೆಯವರು ಅಷ್ಟು ತಿನ್ನಲ್ಲ. ಹಾಗಾಗಿ ಸಾಕು ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಮತ್ತು ಮಕ್ಳಿಗೆ ಕೊಡೋಕ್ಕೂ ಭಯ, ಈ ಮಕ್ಳಿಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಬೇದಿಗಿದೆಯಾ ಆದರೆ ಅಂದ್ಬಿಟ್ಟು ಭಯಕ್ಕೆ ನಾವು ಇಷ್ಟೇ ಮಾಡ್ಕೊತಾ ಇದ್ದೀವಿ. ಅಂದರೆ ಒಂದು ಹತ್ತರಿಂದ ಹನ್ನೊಂದು ಉಂಡೆ ಬಂದರೆ ಸಾಕು. ಅಲ್ಲಿ ದೇವಸ್ಥಾನಕ್ಕೆ ಒಂದು ಎರಡು ಕೊಟ್ಬಿಟ್ಟು ಆಮೇಲೆ ಮನೆಗೆ ಒಂದು ಒಂಬತ್ತೇನೋ ಉಟ್ಕೊಳ್ಳುತ್ತೆ. ಹಂಗೆ ಯಾರಾರ ಬರ್ತಾ ಇರ್ತಾರಲ್ಲ ಅವರಿಗೆ ಎಲ್ಲಾರ ಕೊಡೋಕ್ಕಾಗುತ್ತೆ ಅಂತ ಒಂದು ಹತ್ತು ಉಂಡೆ ಇದ್ದರೆ ಸಾಕು ಅಂದ್ಬಿಟ್ಟು ಇಷ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದು ರೌಂಡಾಗಿ. ನಾವೇನಾರ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ರೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನೀಟಾಗಿ ಕೂತ್ಕೊಂಡು ಮಾಡಿದ್ರೆ ಅಂತೂ ಬರೋದೇ ಇಲ್ಲ. ಇವತ್ತು ಹಾಗಾಯಿತು. ಬೆಳಗ್ಗೆನೇ ಅಂದರೆ ಆರು ಗಂಟೆಗೆ ಎದ್ದು ತಮಟನ ಮಾಡ್ತಾಯಿದ್ದೀನಿ. ಅಂದರೆ ತಂಬಿಟ್ಟು, ನಮ್ಮ ಕಡೆ ತಮಟ ಅನ್ನೋದೇ ಜಾಸ್ತಿ. ಅಂದರೆ ದೇವಸ್ಥಾನ ಹತ್ರ ಹೋಗಬೇಕಾಗಿತ್ತು. ನಮ್ಮ ಕಡೆ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿ ಅಲ್ಲಿ ಹಬ್ಬನ ಮಾಡ್ತೀವಿ. ನೋಡಿ, ತಂಬಿಟ್ಟು ಕೂಡ ರೆಡಿ ಆಯಿತು. ನಾನು ಹೇಳ್ದಂಗೆ ಒಂದು ಹನ್ನೊಂದು ತಂಬಿಟ್ಟಾಗಿತ್ತು. ಅದನ್ನು ಇವಾಗ ಎಲ್ಲ ಮುಗಿಸ್ಕೊಂಡು ಮಾವನೇ ಪೂಜೆ ಮಾಡಿದ್ರು. ನಾನು ಬಂದುಬಿಟ್ಟೆ ದೇವಸ್ಥಾನ ಹತ್ರ. ಬಂದು ಇವಾಗ ಹೋಳ್ಗೆ ಮಾಡೋಕ್ಕೆ ಅಂದ್ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. ಅಂದರೆ ತುಂಬ ಜನ ಬಂದಿರಲಿಲ್ಲ, ಹಾಗಾಗಿ ಒಬ್ಬಿಟ್ಟನ್ನ ಮಾಡೋಕ್ಕೆ ಕೂತ್ಕೊಂಡೆ. ಅಂದರೆ ಪಾಪ ಬೆಳಗ್ಲಿಂದ ಗಂಡು ಮಕ್ಕಳೇ ಜಾಸ್ತಿ ಕೆಲಸ ಮಾಡಿರೋದು, ಇವಾಗ ಒಂದು ಹೆಣ್ಮಕ್ಳಷ್ಟೇ ಹೋಳ್ಗೆನ ಮಾಡಿ ತಟ್ಟಿ ಕೊಡ್ತಾ ಇರೋದು. ಪಾಪ ಅವರೇ ಸುಡ್ತಾ ಇದ್ದಾರೆ. ಬೆಳಗ್ಲಿಂದ ಅಡುಗೆ ಎಲ್ಲ ಅವ್ರು ಅವರೇನೆ ಮಾಡಿರೋದು. ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದನೇ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಟೈಮ್ ಆಗ್ತಾ ಬಂತು ಹನ್ನೆರಡು ಗಂಟೆ. ಹೋಳಿಗೆ ತಟ್ಟಕ್ಕಷ್ಟೇ ನಮಗೆ ಕರೆದಿದ್ದು ನಮಗೆ. ಹಾಗೆ ಅಂದರೆ ಇನ್ನೂ ತುಂಬ ಜನ ಬರೋರು ಇದ್ದಾರೆ. ಇನ್ನೂ ಚಿಕ್ಕ ಮಕ್ಳಿರೋರೆಲ್ಲ ಇವಾಗ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಪೂಜೆ ಟೈಮಿಗೆ ಬರ್ತಾರೆ. ಅಂದರೆ ಇವಾಗ ನಾವು ಬಂದು ಇವಾಗ ಹೋಳ್ಗೆನೆಲ್ಲ ತಟ್ಟಿ ಕೊಡ್ತಾಯಿದ್ದೀವಿ. ಮತ್ತು ಇನ್ನು ಕೆಲವು ಹೆಣ್ಮಕ್ಳೆಲ್ಲ ತೊಗೊಂಡೋಗಿ ಸುಡೋಕ್ಕೆ ಅಂತ ಕೊಡ್ತಾ ಕೊಡ್ತಾಯಿದ್ರು. ಈ ಥರ ಖುಷಿನೇ ಒಂಥರ. ಅಂದರೆ ಎಲ್ಲರೂ ಸೇರಿ ಈ ಥರ ಹೊರಗಡೆ ಬಂದು ಅಡುಗೆ ಮಾಡಿಕೊಂಡು ತಿಂದು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಹೋದರೆ ಒಂಥರ ಖುಷಿನೇ ಅನಿಸುತ್ತೆ. ವರ್ಷಕ್ಕೊಂದ್ಸತಿ ನಾವು ಈ ಥರ ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ನಾವು ಈ ಥರ ಮಾಡ್ತೀವಿ. ಆವಾಗ ಹಿಂದೆ ಎಲ್ಲ ಮನೆಯವರೆಲ್ಲ ಹೋಗಿ ಒಬ್ಬೊಬ್ಬರೇ, ಅಂದರೆ ಮನೆಯಿಂದ ಒಬ್ಬರು ಮನೆಯಿಂದ ಹೋಗಿ ಅಲ್ಲಿ ಅಡುಗೆ ಮಾಡಿ ಅಲ್ಲಿ ದೇವ್ರಿಗೆ ಅನ್ನ ಸಂತರ್ಪಣೆ ಎಲ್ಲ ಮಾಡಿಕೊಂಡು ಅಲ್ಲಿ ಪ್ರಸಾದನೆಲ್ಲ ಮಾಡಿ ಅಲ್ಲೇ ಊಟ ಮಾಡ್ಕೊಂಡು ಬರ್ತಾಯಿದ್ರು. ಇವಾಗ ಹಾಗಲ್ಲ, ಎಲ್ಲರೂ ಕೂಡ ಒಟ್ಟಿಗೆನೇ ಸೇರಿಕೊಂಡು ಈ ಥರ ಅಲ್ಲೇ ಅಡುಗೆ ಮಾಡಿಕೊಂಡು ಬರ್ತಾಯಿದ್ದಾರೆ. ಇದು ನೀವು ನೋಡ್ಬೋದು ಎಲ್ಲರ ಮುಖದಲ್ಲೂ ಎಷ್ಟು ಖುಷಿ ಎದ್ದು ಕಾಣ್ತಾ ಇದೆ ಅಂತ. ತುಂಬ ಖುಷಿಯಾಗುತ್ತೆ ಈ ಥರ ಅಪರೂಪಕ್ಕೆ ವರ್ಷಕ್ಕೊಂದ್ಸತಿ ಈ ಥರ ಎಲ್ಲರೂ ಸೇರಿ ಎಲ್ಲರೂ ಒಂದೇ ಕಡೆ ಊಟನೆಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿಕೊಂಡು ಬರೋ ಖುಷಿನೇ ಒಂಥರ ಅನಿಸುತ್ತೆ. ಅಪರೂಪಕ್ಕೆ ಈ ಥರ ಸೇರಿದಾಗ ತುಂಬಾ ಖುಷಿಯಾಗುತ್ತೆ. ಅಂದರೆ ಊರವರೇ ಆದರೂ ಕೂಡ ಅಂದರೆ ಅವ್ರವ್ರ ಮನೇಲಿ ಅವಾಗವಾಗ ಹಬ್ಬದ ದಿವಸ ಅವ್ರು ಅಡುಗೆ ಮಾಡ್ಕೊಂಡು ತಿಂತಾರೆ. ಈ ಥರ ಅಪರೂಪಕ್ಕೆ ಒಂದ್ಸತಿ ಸೇರಿದಾಗ ತುಂಬಾ ಖುಷಿಯಾಗುತ್ತೆ. ಈ ದೇವರಿಗೆ ನಾವು ಲಸುಗೆ ಅಂದರೆ ಸೊನ್ನೆ ಮುಡಿ ಕೊಡೋಕ್ಕೆ ಅಂದ್ಬಿಟ್ಟು ನಮ್ಮ ಕರಿಯುನ ಬಿಟ್ಟಿರೋದು. ಇನ್ನು ಹೋಳ್ಗೆ ಎಲ್ಲ ಸ್ವಲ್ಪ ಇದೆ, ಹೋಳ್ಗೆ ಎಲ್ಲ ಮುಗಿಸ್ಕೊಂಡು ಇನ್ನೆಲ್ಲ ಅಡುಗೆನೂ ಕೂಡ ಮುಗ್ದಿದೆ. ಅಂದರೆ ಅನ್ನ ಸಾಂಬಾರು ಅದೆಲ್ಲ ಮುಗ್ದಿದೆ. ಹೋಳ್ಗೆ ಒಂದು ಮಾಡಬೇಕು, ಮತ್ತು ಹಪ್ಳ ಬೋಂಡ್ಗೆ ಅಷ್ಟಿದೆ. ಅಂದರೆ ಅದು ಲಾಸ್ಟಿಗೆ ಹಾಕಿದ್ರು ಹಪ್ಳ ಬೋಂಡ್ಗೆ ನಡೆಯುತ್ತೆ ಅಂದ್ಬಿಟ್ಟು ಇವಾಗ ಇಷ್ಟು ಅಂದರೆ ಹೋಳ್ಗೆ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಇನ್ನೇನು ಹೋಳ್ಗೆನೂ ಆಗ್ತಾ ಬಂತು, ಸ್ವಲ್ಪ ಇದೆ ಅಷ್ಟೇ. ಆಮೇಲೆ ಎಣ್ಣೆ ಎಲ್ಲ ಊಟ ಮಾಡ್ಕೊಂಡು ಮಿಕ್ಕದಾದ್ಮೇಲೆ ಮನೆ ಹತ್ರ ನಮಗೆ ತಂದು ಕೊಡ್ತಾರೆ. ಅಂದರೆ ಮನೆಗೆ ಐನೂರು ಐನೂರು ರೂಪಾಯಿನ ಇಸ್ಕೊಂಡಿರ್ತಾರೆ. ಅಂದರೆ ಇದು ಊರವರೆಲ್ಲ ಬಂದು ಮಾಡಲ್ಲ, ಅಂದರೆ ನಮ್ಮ ಅಣ್ಣ ತಮ್ಮಂದಿರ್ತಾರಲ್ಲ, ಅಂದರೆ ನಮ್ಮ ಇದರಲ್ಲೇ ಬೇರೆ ಬೇರೆ ಥರ ಇದಿರುತ್ತಲ್ಲ, ಅವ್ರು ಮಾತ್ರ ಸೇರಿಕೊಂಡು ವರ್ಷಕ್ಕೊಂದ್ಸತಿ ಈ ಥರ ಪೂಜೆ ಮತ್ತು ಇಲ್ಲೇ ಅನ್ನಪ್ರಸಾದ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗೋದು ನಾವು. ಪ್ರತಿ ಮನೆಗೂ ಕೂಡ ಐನೂರು ರೂಪಾಯಿ ಅಂದರೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ ಕೂಡ. ಹಾಗೆ ಸ್ವಲ್ಪ ಸ್ವಲ್ಪ ಜನ ಆಗಲೇ ಬರ್ತಾಯಿದ್ರು. ಅಂದರೆ ಎಲ್ಲ ಲೇಟ್, ಅಂದರೆ ಸ್ವಲ್ಪ ಬಿಸಿಲು ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾಯಿದ್ರು. ಇನ್ನು ಹೋಳ್ಗೆ ಎಲ್ಲ ಮಾಡಾಯಿತು. ಅಂದರೆ ಮೈದಾ ಖಾಲಿಯಾಗಿತ್ತು, ಹಾಗಾಗಿ ಅದು ಹೂರ್ಣ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸೈಡಿಗೆ ಇಟ್ಬಿಟ್ರು. ಅಂದರೆ ಆಮೇಲೆ ಸ್ವಲ್ಪ ಮಿಕ್ಕಿದ್ದೆಲ್ಲ ಹಾಗೆ ಊಟದ ಜೊತೆ ಸ್ವಲ್ಪ ಹಾಕ್ಬಿಡ್ಬೋದು, ಇಲ್ಲಾಂದರೆ ತುಂಬ ಮಿಕ್ಬಿಟ್ರೆ ಮನೆಗೆ ತರ್ತಾರಲ್ಲ ಅವಾಗೆಲ್ಲ ಕೊಡ್ಬೋದು ಅಂದ್ಬಿಟ್ಟು ಸೊ ಎತ್ತಿಕ್ಕಿದ್ರು.
ಹಾಗೆ ಕಾಯಿ ರಸ ಮಾಡೋಕ್ಕೆ ಇವಾಗ ಕಾಯಿ ತುರಿನೂ ತುರ್ಕೊತಾ ಇದ್ದಾರೆ. ಹಾಗೆ ಇವಾಗ ಎಲ್ಲರೂ ಕೂಡ ಬಂದರು. ಚಿಕ್ಕ ಪಾಪು ಅಂದರೆ ಸೋನಿಗಂತೂ ತುಂಬಾ ಇಷ್ಟ. ಬಂದ ತಕ್ಷಣ ಪಾಪುನ ಎತ್ಕೊಂಡ್ಬಂದ್ಬಿಟ್ಲು. ನೋಡಿ, ಹೋಳಿಗೆ ಕೂಡ ಆಯಿತು. ಇವಾಗ ಇನ್ನೇನು ಇವಾಗ ಅಂದರೆ ಪ್ರಸಾದನ ಎಡೆ ಕೊಡೋಕ್ಕೆ ಇವಾಗ ತೊಗೊಂಡೋಗ್ತಾ ಇದ್ದಾರೆ. ಹಾಗೆ ಹೆಣ್ಮಕ್ಳೆಲ್ಲ ಬಂದ್ರಲ್ಲ, ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಇವಾಗ ಬೋಂಡ ಮತ್ತು ಹಪ್ಪಳ ಎಲ್ಲ ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಅವರು. ತುಂಬ ಜನ ಮ ಅಂದರೆ ಗಂಡು ಮಕ್ಕಳು ಹೆಲ್ಪ್ ಮಾಡಿದ್ದಾರೆ. ಅವರು ಹೆಲ್ಪ್ ಮಾಡಿಲ್ಲ ಅಂದರೆ ಬಂದು ಹೆಣ್ಮಕ್ಳು ಈ ಥರ ಮಾಡಬೇಕಾಗಿತ್ತು. ನೋಡಿ, ಇನ್ನೂ ಇಷ್ಟು ಬಜ್ಜಿ ಮಾಡೋಕ್ಕೆ ಮಿಕ್ಕಿದೆ. ಇನ್ನು ಮೆಣಸಿನ್ಕಾಯಿ ಎಲ್ಲ ಎಲ್ಲ ಕಟ್ ಮಾಡಿಕ್ಬಿಟ್ಟಿದ್ದಾರೆ, ಒಂದೇ ಸತಿಗೆ ಮಿಕ್ಕೋಗ್ಬಿಟ್ಟಿದೆ. ಹಾಗೆ ಹೆಣ್ಮಕ್ಳೆಲ್ಲ ಈ ಕಡೆ ಡ್ಯಾನ್ಸ್ ಮಾಡ್ತಾಯಿದ್ರು. ಅಂದರೆ ಇದು ಲಂಬಾಣಿ ಕ್ಯಾಸ್ಟು ಡ್ಯಾನ್ಸು. ಕೆಲವ್ರಿಗೆ ಗೊತ್ತಿರಲ್ಲ ನಾನು ಯಾವ ಕ್ಯಾಸ್ಟು ಅಂತ. ನಾನು ಲಂಬಾಣಿ ಕ್ಯಾಸ್ಟು, ಅಂದರೆ ಲಾಗ್ ಮಾಡೋದು ಮಾತ್ರ ಕನ್ನಡದಲ್ಲೇ. ಹಾಗಾಗಿ ಇವಾಗ ನಮ್ಮ ನಮ್ಮ ಭಾಷೆಯಲ್ಲಿ ಹಾಡು ಅವರೇ ಹಾಡಿಕೊಂಡು ಅವರೇ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಒಂಥರ ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಡ್ಯಾನ್ಸ್ ಮಾಡೋಕ್ಕೆ. ಅಂದರೆ ಫುಲ್ ಕೈಯಿಂದ ಈ ಥರ ಎಲ್ಲ ಎತ್ಕೊಂಡು. ಮತ್ತು ನಮ್ಮ ಕ್ಯಾಸ್ಟ್ ಡ್ರೆಸ್ ನೋಡಿರ್ಬೋದು, ಆಲ್ಮೋಸ್ಟ್ ಜನ ನೋಡಿರ್ತೀರ, ನೋಡದೇ ಇರೋರು ಇರ್ತಾರೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ, ತುಂಬ ಚೆನ್ನಾಗಿ. ಅಂದರೆ ನಮ್ಮ ಬಟ್ಟೆಗಳೇ ಒಂಥರ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆ ಬಟ್ಟೆ ಹೊಲ್ಸೋಕ್ಕೆ ಹತ್ತರಿಂದ ಹದಿನೈದು ಸಾವಿರ ಆಗುತ್ತೆ. ಇವಾಗೆಲ್ಲ ಕೂಡ ಮುಗೀತು. ಇನ್ನೇನು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಫಸ್ಟು ಧೂಪನೇ ಧೂಪನೆಲ್ಲ ಹಾಕ್ತಾಯಿದ್ದಾರೆ. ಇವಾಗ ಧೂಪ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪೂಜೆ ಎಲ್ಲ ನಡೆಯುತ್ತೆ. ಪೂಜೆ ಆದಮೇಲೆ ನೆಕ್ಸ್ಟ್ ಊಟ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ. ವರ್ಷಕ್ಕೊಂದ್ಸತಿ ಅಂದರೆ ಮನೇಲಿ ಮಾಡಿರ್ತೀವಲ್ಲ ತಂಬಿಟ್ಟು, ಅದನ್ನೆಲ್ಲ ತಂದು ಇಲ್ಲಿ ಪೂಜೆನ ಮಾಡ್ತಾರೆ. ಎಲ್ಲರ ಮನೆಯಿಂದನೂ ಕೂಡ ತೆಂಗಿನಕಾಯಿ ಅಂದರೆ ಪೂಜೆ ಮಾಡ್ಸೋಕ್ಕೆ ಎಲ್ಲರೂ ಕೂಡ ತಂದಿರ್ತಾರೆ. ಇವಾಗ ತುಪ್ಪ ಎಲ್ಲ ಹಾಕಿ, ಅಂದರೆ ಇದು ಅಕ್ಕಿ ಸಿಹಿ ಮುದ್ದೆ ಅಂತ ಹೇಳ್ತೀವಲ್ಲ, ಅದನ್ನು ಮಾಡಿಬಿಟ್ಟು ಅದರಲ್ಲಿ ತುಪ್ಪದಿಂದ ಧೂಪನ ಹಾಕೋದು. ಧೂಪ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆ ಕೂಡ ಆಯಿತು, ಮುಗೀತು. ಇನ್ನೇನು ಈ ಪ್ರಸಾದ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಬರ್ತಾರೆ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇನ್ನೂ ಕೆಲವರು ಹೆಣ್ಮಕ್ಳು ಬಂದೇ ಇರಲಿಲ್ಲ. ಅಂದರೆ ಈ ಡೇಟ್ ಟೈಮ್ ಇರುತ್ತಲ್ಲ, ಹಾಗಾಗಿ ಬರಲ್ಲ. ಅಂದರೆ ಇಲ್ಲಿ ಡೇಟ್ ಮುಗ್ದು ಒಂದು ವಾರ ತನಕ ಬರೋ ಹಾಗಿಲ್ಲ. ಬಂದರೆ ಅಂತೂ ಫುಲ್ ಹಾವೆಲ್ಲ ಅಟ್ಟಿಸ್ಕೊಂಬರುತ್ತಂತೆ. ನನಗೆ ಯಾವ ಥರ ಅಂದರೆ ಆ ಥರ ನನಗೇನಾಗಿಲ್ಲ. ಅಂದರೆ ನಮ್ಮ ಅತ್ತೆದಿರು ಹೇಳ್ತಾರಲ್ಲ, ಅವಾಗ ನಂಗೆ ಗೊತ್ತಾಗಿದ್ದು. ಅಂದರೆ ಕೆಲವರು ಹೇಳ್ತಾರೆ ನನಗೂ ಕೂಡ ಅಟ್ಟಿಸ್ಕೊಂಬಂದಿತ್ತು ಅಂತ, ಅವಾಗ ಅಂತ ಅಷ್ಟೇ ಗೊತ್ತಿರೋದು. ಲಸುನ ಅವ್ರ ಅತ್ತೆ ಎತ್ಕೊಂಡಿದ್ರು. ಸೋನಿ ಲಸು ಅಂತೂ ನನ್ನ ಹತ್ರ ಬಂದೇ ಇಲ್ಲ ಇವತ್ತು. ಅಂದರೆ ಸ್ವಲ್ಪ ಹೋಳಿಗೆನೆಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಬೇಗನೆ ಬಂದಿದ್ದೆ ನಾನು. ಇನ್ನು ಅವ್ರು ಸ್ವಲ್ಪ ಲೇಟಾಗಿ ಬಂದಿದ್ರು. ಲಸು ಮತ್ತು ಅವ್ನು ಮನಿಕೊಂಡಿದ್ದ, ಹಾಗಾಗಿ ಅವನ್ನ ಬಿಟ್ಟು ಬಂದುಬಿಟ್ಟಿದ್ದೆ. ಅವ್ರ ಅತ್ತೆನೇ ಅತ್ತೆ ಇದ್ದಾರಲ್ಲ, ಅವರೇ ಎತ್ಕೊಂಡ್ಬಂದರು. ಇವಾಗ ಪಾಪು ಅಂತೂ ಫುಲ್ಲು ಡ್ಯಾನ್ಸ್ ಅಂತೂ ಡ್ಯಾನ್ಸು, ಅಂದರೆ ಆ ಗಂಟೆ ಸೌಂಡ್ ಬರ್ತಾ ಇರೋದಕ್ಕೆ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ಲು ತಪಸ್ವಿ, ಅಂದರೆ ನನ್ನ ನಾದಿನಿ ಮಗಳು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಹೆಣ್ಮಕ್ಳು ಮಾಡಿದ್ರು ಕೂಡ ಅಷ್ಟು ರುಚಿಯಾಗಿ ಮಾಡಿರಲ್ಲ, ಅಷ್ಟು ನೀಟಾಗಿ ತುಂಬ ಚೆನ್ನಾಗಿ ಮಾಡಿದರು. ಒಬ್ಬಿಟ್ಟಾಗಿರ್ಬೋದು, ಬೇರೆ ಈ ಥರ ಸೈಡ್ಸು, ಹಪ್ಪಳ ಅದೆಲ್ಲ, ಬೋಂಡ ಅದೆಲ್ಲ ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಎಲ್ಲರೂ ಕುತ್ಕೊಂಡು ಇವಾಗ ಊಟನ ಮಾಡ್ತಾಯಿದ್ದೀವಿ.
ಮಾವಂದಿರು ಮತ್ತು ಮೈದ್ನದಿರು ಅವರೇ ಎಲ್ಲ ಅಡುಗೆ ಮಾಡಿ ನಮಗೆ ಊಟಕ್ಕೆ ಹಾಕಿ ಪಾಪ ಅವರು ಲಾಸ್ಟಿಗೆ ಊಟ ಮಾಡ್ತಾರೆ. ಇವಾಗ ಅವರೇ ನಮಗೆಲ್ಲ ಊಟಕ್ಕೆ ಹಾಕ್ತಾ ಹಾಕ್ತಾಯಿದ್ರು. ಊಟ ಅಂತೂ ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮಾಡಿದರು ಊಟನಂತೂ. ಅಂದರೆ ಗಂಡ್ಮಕ್ಳು ಈ ಥರ ತುಂಬ ಚೆನ್ನಾಗಿ ಮಾಡೋದು ಅಪರೂಪನೇ. ಅಂದರೆ ಕೆಲವು ಗಂಡ್ಮಕ್ಳು ಈ ಥರ ಅಡುಗೆ ಇದಕ್ಕೆಲ್ಲ ಸೇರ್ಕೊಳ್ಳಲ್ಲ. ಆದರೆ ನಮ್ಮ ಮೈದ್ನದಿರು, ಅಣ್ಣಂದಿರು, ಹಾಗೇ ಮಾವಂದಿರು ಅಂತೂ ತುಂಬಾ ಚೆನ್ನಾಗಾಗಿ ಮಾಡಿದ್ರು. ಇವಾಗ ಊಟನೆಲ್ಲ ಮುಗಿಸ್ಕೊಂಡು ತೀರ್ಥನೆಲ್ಲ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು ಹಾಗೆ ಒಂದೊಂದು ಸೆಲ್ಫಿ ತಗೊಳ್ಳೋಣ ಅಂತ ತೊಗೊತಾ ಇದ್ದೀವಿ. ತಪಸ್ವಿ ಆ ಕಡೆ ನೋಡ್ತಾಳೆ, ಇಲ್ಲ ಸೊ ಒಂದು ಸತಿ ಈ ಕಡೆ ನೋಡ್ತಾರೆ. ಒಂದು ಫೋಟೋ ಕೂಡ ತುಂಬ ಚೆನ್ನಾಗೇ ಬರಲಿಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟನೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಬರ್ತಾಯಿದ್ವು. ಹಾಗೆ ನಮ್ಮೂರ ಪಕ್ಕ ಒಂದು ಹಳ್ಳಿ ಗೊಲ್ಲರಹಳ್ಳಿ ಅಂದ್ಬಿಟ್ಟು ಅಲ್ಲಿ ಇವತ್ತು ನಾಳೆ ಮತ್ತೆ ಜಾತ್ರೆ ಇದೆ. ಹಾಗಾಗಿ ದೇವ್ರು ಆ ಕಡೆ ಹೋಗ್ತಾಯಿದ್ರು. ಅಲ್ಲೂ ಏನೋ ದೇವಸ್ಥಾನ ಪೂಜೆ ಇತ್ತು ಅಂತ ಆ ಕಡೆ ಹೋಗ್ತಿದ್ರು. ನಾವು ಕೂಡ ಕೈ ಮುಕ್ಕೊಂಡು ಮನೆ ಹತ್ರ ಬಂದೆ. ಮನೆ ಹತ್ರ ಬಂದ್ಬಿಟ್ಟು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಇವಾಗ ಬೆಳಗ್ಗೆನೇ ಪೂಜೆ ಮಾಡೋಗಿದ್ರು ಮಾವ. ಇವಾಗ ಬಂದ್ಬಿಟ್ಟು ನಾನು ಕೂಡ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಕೊಂಡೆ. ಅಂದರೆ ಏನಾರ ಹಬ್ಬ ಹರಿದಿನ ಬಂದರೆ ಮಾವನೇ ಪೂಜೆ ಮಾಡೋದು. ಅಂದರೆ ನಾನೇನು ಪೂಜೆ ಮಾಡೋಕ್ಕೋಗಲ್ಲ, ಅತ್ತೆ ಆಗಿರಲಿ ಮಾವನೇ ಪೂಜೆ ಮಾಡೋದು. ಬೆಳಗ್ಗೆ ಮಾಡಿದ್ರಲ್ಲ, ಸಾಯಂಕಾಲ ನಾನು ದೀಪ ಹಚ್ಚೋಣ ಅಂದ್ಬಿಟ್ಟು ಇವಾಗ ದೀಪನ ಹಚ್ಕೊತಾ ಇದ್ದೀನಿ. ಬೆಳಗ್ಗೆನೇ ತಂಬಿಟ್ಟೆಲ್ಲ ಇಟ್ಟು ಪೂಜೆ ಮಾಡಿದ್ವು. ಅಂದರೆ ಮಧ್ಯಾಹ್ನ ಅಷ್ಟರಲ್ಲಿ ತಂಬಿಟ್ಟೆಲ್ಲ ಎತ್ಕೊಂಡ್ಬಿಟ್ಟಿದ್ವು. ಅಂದರೆ ಇರುವೆ ಎಲ್ಲ ಇದಾಗ್ಬಿಡುತ್ತೆ ಅಂತ ಎತ್ಕೊಂಡು ನಾವೆಲ್ಲ ಪ್ರಸಾದನೆಲ್ಲ ಇದು ಮಾಡಿ ತಿನ್ಕೊಂಡು ಇವಾಗ ಮತ್ತೆ ನಾನು ಕೂಡ ಪೂಜೆನ ಮಾಡ್ಕೊತಾ ಇದ್ದೀನಿ. ಅಂದರೆ ಸೋನಿ ಲಸು ಇನ್ನೂ ಆರೆಂಜ್ ಅದೆಲ್ಲ ನೋಡಿಲ್ಲ, ನೋಡಿದ್ದಿದ್ದೆ ಪ್ಲೇಟಲ್ಲಿರೋದೆಲ್ಲ ಖಾಲಿ ಮಾಡಿಬಿಡ್ತಿದ್ರು. ಅಂದರೆ ಸುಮ್ಮ ಸುಮ್ಮನೆ ಸುಲ್ದು ಇಕ್ಬಿಡ್ತಿದ್ರು ಇಬ್ಬರು ಕೂಡ. ಈ ಹಬ್ಬಕ್ಕೆ ನಾನೇನು ಉಪವಾಸ ಇರಲಿಲ್ಲ. ಅಂದರೆ ನಾನು ಮದುವೆಗಿಂತ ಮುಂಚೆ ಒಂದು ಎರಡು ಸತಿ ಉಪವಾಸ ಇದ್ದೆ ಅಷ್ಟೇ. ಮದುವೆ ಆದಮೇಲೆ ಒಂದು ಸತಿ ಕೂಡ ನಾನು ಉಪವಾಸ ಇಲ್ಲ. ಅಂದರೆ ಮಕ್ಕಳು ಅದೆಲ್ಲ ಅವ್ರಿಗೆಲ್ಲ ಹಾಲು ಕುಡಿಸೋದು, ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಉಪವಾಸ ಯಾವ ಮದುವೆ ಆದಮೇಲೆ ಯಾವತ್ತೂ ಇಲ್ಲ. ನೀಡೋಣ ನೋಡೋಣ ನೆಕ್ಸ್ಟ್ ಟೈಮು ಯಾವ ಥರ ಉಪವಾಸ ಇದ್ದು ಶಿವನ ಶಿವಪ್ಪನ ಆಶೀರ್ವಾದ ಪಡ್ಕೋಬೇಕು. ಇನ್ನೂ ತುಂಬ ಟೈಮ್ ಇದೆ, ನೋಡೋಣ. ಅಷ್ಟರಲ್ಲಿ ಅಂದರೆ ಇವತ್ತಿರೋರು ನಾಳೆ ಇರಲ್ಲ, ನೋಡಬೇಕು. ನೆಕ್ಸ್ಟ್ ವರ್ಷ ಇದ್ದರೆ ಉಪವಾಸ ಮಾಡಿ ಶಿವನ ಕೃಪೆನ ಪಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮದುವೆಗಿಂತ ಮುಂಚೆ ಎರಡು ಸತಿ ಉಪವಾಸ ಇದ್ದಾಗ ನೈಟು ಭಜನೆ ಮಾಡ್ತಾಯಿದ್ರು. ಅಂದರೆ ನಾನು ಬೆಂಗಳೂರಲ್ಲಿದ್ದೆ, ಆವಾಗ ಗಣಪತಿ ದೇವಸ್ಥಾನ ಹತ್ರ ಭಜನೆನೆಲ್ಲ ಮಾಡ್ತಾಯಿದ್ರು. ಆವಾಗ ಹೋಗಿ ನೈಟ್ ಪೂರ್ತಿ ಭಜನೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಐದು ಐದು ಗಂಟೆಗೆ ಮತ್ತೆ ಸ್ನಾನ ಮಾಡಿಕೊಂಡು ಉಪವಾಸ ಮತ್ತು ನೈಟ್ ಭಜನೆನೆಲ್ಲ ಇದು ಮಾಡಿಕೊಂಡೆ. ಅಂದರೆ ಆವಾಗ ನಾನು ಯಾಕೆ ಉಪವಾಸ ಇದ್ದೆ ಅಂದರೆ ನಂದು ಎಸ್ ಎಲ್ ಸಿ ಟೈಮ್ ಇತ್ತು. ಒಳ್ಳೆ ಪರ್ಸೆಂಟೇಜ್ ಬರಲಿ, ಒಳ್ಳೆ ವಿದ್ಯೆ ಅಂದರೆ ಓದಿದ್ದೆಲ್ಲ ಮರ್ತೋಗ್ತಿತ್ತು. ಅಂದರೆ ಮರ್ತೋಗ್ದಂಗೆ ಒಳ್ಳೆ ವಿದ್ಯೆನ ಕೊಡಪ್ಪ ಅಂದ್ಬಿಟ್ಟು ನಾನು ಉಪವಾಸನ ಇದ್ದೆ. ಆ ವರ್ಷ ನನಗೆ ಪರವಾಗಿಲ್ಲ, ಒಳ್ಳೆ ಪರ್ಸೆಂಟೇಜ್ ಕೂಡ ಬಂತು. ತುಂಬ ಖುಷಿನೇ ಆಯಿತು. ಎರಡು ಸತಿ ಉಪವಾಸ ಇದ್ದಿದ್ದಕ್ಕೂ ಇದಾಯಿತು. ಇವಾಗ ನಂದು ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ಶಿವಪ್ಪಂಗೂ ಕೂಡ ಆಶೀರ್ವಾದ ಪಡ್ಕೊಂಡು ಇವಾಗ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯಲ್ಲಿ ಇವಾಗೇನು ಅಡುಗೆ ಮಾಡೋ ಕೆಲಸ ಏನಿಲ್ಲ. ಅಲ್ಲಿಂದ ತರೋದು ಅಂದರೆ ಅಲ್ಲಿಂದ ಮಿಕ್ಕಿತ್ತಲ್ಲ ಪ್ರಸಾದ, ಅದನ್ನೇ ತಂದು ಕೊಡ್ತಾರೆ ಮನೆ ಹತ್ರ. ಅದನ್ನು ತಂದು ಇವಾಗ ತಂದು ಬಿಸಿ ಮಾಡಿಕೊಂಡ್ರೆ ಮುಗೀತು, ಇನ್ನು ಅಡುಗೆ ಕೆಲಸ ಏನಿರಲ್ಲ. ಹಾಗೆ ಬಾಗಿಲೆಲ್ಲ ಮುಚ್ಚಿದೆ, ಅಂದರೆ ಬೇಗನೆ ಸೊಳ್ಳೆಗಳು ಬಂದ್ಬಿಡುತ್ತೆ. ಅಷ್ಟರಲ್ಲಿ ಇವರು ಕೂಡ ಅಲ್ಲಿಂದ ಮಿಕ್ಕಿರುವಂಥ ಪ್ರಸಾದನೆಲ್ಲ ತಂದು ಇವಾಗ ಪಾತ್ರೆನೆಲ್ಲ ಹೆಣ್ಮಕ್ಳೆಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀವಿ.
ಎಲ್ಲರೂ ಕೂಡ ನಗ್ತಾಯಿದ್ರು ವೀಡಿಯೋ ಮಾಡ್ತಿರೋದಕ್ಕೆ. ಅಂದರೆ ನನಗೆ ಈ ವಿಡಿಯೋ ಐಡಿಯಾ ಕೊಟ್ಟಿದ್ದೆ ಸೌಂದರ್ಯ ಅಂದ್ಬಿಟ್ಟು ನನ್ನ ನಾದಿನಿ. ಇವಾಗ ಎಲ್ಲ ನೋಡಿ ಹಾಕಿಸ್ಕೊಂಬಂದಿದ್ದೀನಿ. ಎಲ್ಲ ಇಷ್ಟೆಲ್ಲ ಮಿಕ್ಕಿತ್ತು, ತುಂಬ ಮಿಕ್ಕಿತ್ತು ಅನ್ನ ಮತ್ತು ಪ್ರಸಾದನೆಲ್ಲ. ಇವಾಗ ಇಸ್ಕೊಂಬಂದು ಅದನ್ನೆಲ್ಲ ಇವಾಗ ಬಿಸಿ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ತಿದ್ದೀನಿ. ಅಂದರೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಬಸ್ಸಾರಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಕಿ ಬಿಸಿ ಮಾಡಮ್ಮ ಬಿಸಿ ಮಾಡು ಅಂತ ಅತ್ತೆ ಹೇಳಿದ್ರು. ಹಾಗಾಗಿ ಇವಾಗ ಎಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಪ್ರಸಾದ ಮಿಕ್ಕಿತ್ತು. ಹಾಗೆ ಒಬ್ಬಿಟ್ಟು ಹೂರ್ಣ ಇತ್ತಲ್ಲ ಇತ್ತಲ್ಲ ಅದನ್ನು ಇಸ್ಕೊಂಡೇ ಬಂದಿದ್ದೆ. ಹೂರ್ಣ ಏನು ಇವಾಗ ತಿನ್ನೋಕ್ಕಾಗಲ್ಲ, ಅಂದರೆ ಅಲ್ಲೇ ಹೊಟ್ಟೆ ತುಂಬ ತಿಂದು ಬಂದಿದ್ವು. ಇಲ್ಲಿ ಸ್ವಲ್ಪ ಸ್ವಲ್ಪ ಅನ್ನ ತಿಂದರೆ ಅದು ಖಾಲಿ ಆಗುತ್ತೋ ಏನೋ ಗೊತ್ತಾಗಲ್ಲ, ಅಷ್ಟು ಅನ್ನ ಕೊಟ್ಟು ಕಳಿಸಿದ್ರು. ತುಂಬ ಅನ್ನ ಅದೆಲ್ಲ ಮಿಕ್ಬಿಟ್ಟಿತ್ತು. ಹಾಗಾಗಿ ಇವಾಗ ತುಂಬ ಜನ ಇಸ್ಕೊಂಡೋದ್ರು. ಆದರೂ ಕೂಡ ಲಾಸ್ಟಿಗೆ ಲಾಸ್ಟಿಗೆ ನಾನು ಹೋಗಿದ್ದಾಗ ಸ್ವಲ್ಪ ಜಾಸ್ತಿ ಜಾಸ್ತಿ ತುಂಬ ಕೊಟ್ಟು ಕಳಿಸ್ಬಿಟ್ರು. ಹಾಗಾಗಿ ಅದನ್ನೆಲ್ಲ ಬಿಸಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಅಂದರೆ ಮೂರು ಗಂಟೆಗೇನೋ ತಿಂದಿದ್ವು, ಇನ್ನೇನು ಹತ್ತು ಗಂಟೆ ಹನ್ನೊಂದು ಗಂಟೆ ಆದಮೇಲೆ ತಿಂತೀವಿ. ಇಷ್ಟಿಷ್ಟು ತಿಂದರೆ ಸಾಕು, ಅಲ್ಲೇ ಹೊಟ್ಟೆ ತುಂಬ ತಿನ್ಕೊಂಬಂದಿದ್ವು. ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಹಪ್ಪಳ ಅದೆಲ್ಲ ಸಂಡಿಗೆ ಎಲ್ಲ ತಿನ್ಕೊಂಡು, ನನಗಂತೂ ಹಪ್ಪಳ ಅಂದರೆ ತುಂಬಾ ಇಷ್ಟ. ಹಾಗೆ ಲಸುಗೂ ಕೂಡ ಊಟಕ್ಕೆ ಹಾಕ್ಕೊಂಡಿದ್ದೆ, ಅವನು ಕೂಡ ಕೂತ್ಕೊಂಡು ತಿಂತಾಯಿದ್ದ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.